ಕರ್ಮೀನ್ ಸಾರು ಘಮ ಘಮ ಅಂತ ಅದೇ. ಹಸಿಕಾಯಿ ಕಾಲ ಬಂತು ಅಂದರೆ ನಮ್ಮ ಹಳ್ಳಿ ಕಡೆ ಕರ್ಮೀನ್ ಸಾರು, ಕರ್ಮೀನ್ ಸಾರು ಯಾರ ಮನೆ ನೋಡು ಅದೇ. ಇದಕ್ಕೆ ನಗಡಿಗೆ ಜರಕ್ಕೆ ಒಂದಷ್ಟು ಸಾಂಬಾರು ಮಾಡಿಬಿಟ್ಟು ಒಂದು ಬಟ್ಲಿಗೆ ಉಯ್ಕೊಂಡು ತಣಿಗೆಗೆ ಸರ್ರ ಅಂತ ಎಳಿತಾ ಇದ್ದರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಗಮ್ ಅಂತ ಇದೆ. ಮತ್ತು ಸಾಂಬಾರು ಈರುಳ್ಳಿ, ಸಣ್ಣ ಈರುಳ್ಳಿ, ಆಲೂಗೆಡ್ಡೆ, ತರಕಾರಿ, ಇದು ಏನೋ ಕರ್ಮೀನು, ಸೂಪರ್ ಸಾಂಬಾರು. ಬಾಯಲ್ಲಿ ನೀರು ಬರ್ತದೆ. ಬಿಸಿ ಬಿಸಿ ಮುದ್ದೆ ಹಾಕೊಂಡು ತಿನ್ನಬೇಕು. ನಾನು Gombe Naadina Kairuchi Lakshmamma. ಬನ್ರವ, ನಿಮ್ಗೆ ಏನು ಬೇಕು ನಾನು ಮಾಡಿ ಅಡುಗೆ ಮಾಡಿ ತೋರಿಸ್ತೀನಿ. ಹಸಿ ತರುಣಿ ಕಾಳು, ಹಸಿ ಅವರೆಕಾಳು, ಸಾಂಬಾರು, ಈರುಳ್ಳಿ ಎಲ್ಲ ಹಾಕಿ ಕರ್ಮೀನು ಹಾಕಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬರ್ರವ. ಇದು ನಾವು ತರಗುಣಿ ಕಾಳು ಅಂತೀವಿ, ನೀವೇನಂತೀರ ಒಂದು ಕಮೆಂಟ್ ಮಾಡಿ. ಇದು ಅವರೆಕಾಳು, ಬಲ್ತಿರೋದೆಲ್ಲ ಎತ್ಕೊಂಡು ಎಳೆಕಾಳು ಮಡಗಿದ್ದೀನಿ. ಕರ್ಮೀನ್ ಸಾರಿಗೆ ಇಷ್ಟು ಸ್ವಲ್ಪ ತರಗುಣಿ ಕಾಳು, ಸ್ವಲ್ಪ ಸಿಕ್ಕ ಅವರೆಕಾಳು ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಹಾಕಬೇಕು. ನೀರಿಟ್ಟಿದ್ದೀನಿ. ಇದೇನಂತೀರ ನೀವು ಕಮೆಂಟ್ ಮಾಡಿ. ಅಯ್ಯೋ, ಇಷ್ಟು ದಿವಸ ಎಲ್ಲೋಗಿದ್ಲು ಈ ಲಕ್ಷ್ಮಮ್ಮ ಅನ್ಕೋಬೇಡಿ ಕಣ್ರವ್ವ. ನಾನು Gombe Naadina Kairuchi Lakshmamma. ಮೈಗೆ ಹುಷಾರಿರ್ಲಿಲ್ಲ. ಆಡಿಗೆ ಅಮಾಸ್ಯೆಗೆ ಬರ್ತಾಳೆ ಇವಮ್ಮ, ಎಲ್ಲೋಯ್ತಾಳೆ, ಯಾವಾಗೋ ಒಂದು ತಿಂಗ್ಳಿಗೋ 2 ತಿಂಗ್ಳಿಗೋ ಒಂದು ಇಡೆ ಹಾಕ್ತಾಳೆ ಅನ್ಕೋಬೇಡಿ. ಸ್ವಲ್ಪ ಮೈಗೆ ಹುಷಾರಿರ್ಲಿಲ್ಲ, ಅದಕ್ಕೆ ನೋಡು ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಮಗಳ ಕೈಲಿ ಮಾಡಿಸಿ ಎಲ್ಲ ರೆಡಿ ಮಾಡಿಸ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ಪಾಪ ನಿಮಗೆಲ್ಲ ಬೇಜಾರು ಮಾಡಬಾರ್ದು ಅಂತ ಕರ್ಮೀನ್ ಸಾರಿಗೆ ಕಾಳೆಲ್ಲ ತೊಳೆದಾಕ್ತಾ ಇದ್ದೀನಿ. ಏನು ಕರ್ಮೀನ್ ಸಾರು ಮಾಡಲ್ವ ಯಾರು ಅನ್ಕೋಬೇಡಿ. ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಚನ್ನಪಟ್ಟಣದಲ್ಲಿ ನಮ್ಮ ಹಳ್ಳೀಲಿ ನಾನು ಹೆಂಗೆ ಮಾಡ್ತೀನಿ ಅಂತ ನೋಡ್ಬಿಟ್ಟು ನೀವು ಮಾಡ್ತೀನಿ ಅಂದ್ಬಿಟ್ಟು ನಂಗೊಂದು ಕಮೆಂಟ್ ಮಾಡ್ರವ. ಇದು ಬೇಯ್ತಾ ಇರಲಿ, ಮುಚ್ಚಿಟ್ಬಿಟ್ರು ಸಾರಿಗೆ ರೆಡಿ ಮಾಡ್ಕೊ ಬನ್ನಿ. ತಗೊಳ್ಳಿ ಈ ಥರ ಮೀನು, ಹಿಂಗೆ ಬಿಳಿ ಮೀನು ತಗೊಳ್ಳಿ ಹಿಂಗೆ. ಇದೆಲ್ಲ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನೋಡಿ ಈ ಥರ ತಲೆ ಎಲ್ಲ ಕಿತ್ತಾಕ್ಬಿಡ್ಬೇಕು ಹಿಂಗೆ. ಇದು ಚೆನ್ನಾಗಿ ಇದು ಮಾಡಬಾರ್ದು, ಇದು ಹಿಂಗೆ ಹಿಂಗೆ ತಲೆ ಚಿಟ್ಟಾಕ್ಬಿಟ್ಟು ಹಾಕ್ಬೇಕು. ಇದು ತಲೆ ಹಾಕೋಕ್ಕಿಲ್ಲ ನೋಡಿ, ಹಿಂಗೆ ಹುರ್ಕೊಂಡು ಆಮೇಲೆ ಹಾಕ್ಬೇಕು. ಇದು 60 ರೂಪಾಯಿ ಮೀನು ಸಿಗ್ತದೆ ಬನಶಂಕರಿ ಕಡೆ ಅಲ್ಲೆಲ್ಲ, ಮಾರ್ಕೆಟ್ ಕಡೆ ಎಲ್ಲ ನೋಡಿಕೊಂಡು. ಮೆತ್ತ ಮೆತ್ತಗಿರುತ್ತೆ ತರಬೇಡಿ, ಚೆನ್ನಾಗಿರಲ್ಲ, ಬರೀ ಮೊಣ್ಣೆ ಇರುತ್ತೆ, ಅವೆಲ್ಲ ತರಬೇಡಿ. ನೋಡಿಕೊಂಡು ಈ ಥರ ಬಿಳಿ ಮೀನು ತಗೊಳ್ಳಿ, ಚೆನ್ನಾಗಿರುತ್ತೆ. ಹುರಿದಾದ್ಮೇಲೆ 2 ಸತಿ ಚೆನ್ನಾಗಿ ತೊಳೆದು ಎಲ್ಲ ಹಾಕಬೇಕು. ನಾನು ತೋರಿಸ್ತೀನಿ ಹೆಂಗೆ ತೊಳೆದು ಹಾಕ್ಬೇಕು, ಏನು ಮಾಡಬೇಕು ಅಂತ. ಈ ತಲೆ ಹಾಕೋಕೆ ಹೋಗ್ಬೇಡಿ, ಇಲ್ಲಿ ಹಿಂಗೆ ಇರುತ್ತಲ್ಲ ಇದು ಕಸರೆ ಬರುತ್ತೆ ನೋಡಿ, ಇದು ಈ ಕರ್ಕರ ಇರೋದೆಲ್ಲ ನೋಡಿ ಹಿಂಗೆ ಕಿತ್ತಾಕ್ಬೇಕು ಹಿಂಗೆ. ತಲೆ ತೆಗೆದ್ಬಿಟ್ಟು ಬೇಕಾದ್ರೆ ಹಿಂಗೆ ಹಾಕ್ಬೋದಿತ್ತು, ಇದು ಬರಲ್ಲಲ್ಲ, ಹುರಿದಾದ್ಮೇಲೆ ಹಾಕ್ಬಿಡ್ಬೋದು, ಚೆನ್ನಾಗಿ ಬರುತ್ತೆ. ಅಯ್ಯೋ ಸೀದೋದು ಅನ್ಬೇಡ್ರಿ, ನೋಡಿ ಈ ಪುಡಿಗೆ ವಾಸನೆ ಬರುತ್ತೆ. ಹಿಂಗೆ ಚೆನ್ನಾಗಿ ಹುರಿಬೇಕು ಹಿಂಗೆ ಬೇಕು ಹಿಂಗೆ ಹಿಂಗೆಲ್ಲ ಚೆನ್ನಾಗಿದೆಲ್ಲ ಹುರಿದಾದ್ಮೇಲೆ ಇವಾಗ ಇದು ರೆಡಿ ಇದೆ, ಇದು ಹುರಿದಾಗಿದೆ. ಈಗ ಇದು ಕ್ಲೀನ್ ಮಾಡಿಕೊಂಡು ತೊಳ್ಕೊಳ್ಳೋಣ ನೀರಿಗೆ ಹಾಕ್ಕೊಂಡು ಬನ್ನಿ. ಹಿಂಗೆ ಕ್ಲೀನ್ ಮಾಡ್ಕೋಬೇಕು ಹಿಂಗೆ, ಹಿಂಗೆ ಒಳಗಡೆ ಇರೋದೆಲ್ಲ ಹಿಂಗೆ ತೆಗಿಬೇಕು ಹಿಂಗೆ. ಹಿಂಗೆ ತೆಗ್ದು ಎಲ್ಲ ತೊಳ್ಕೊಬೇಕು ಚೆನ್ನಾಗಿ, ಹಿಂಗೆ ಹುರ್ಕೊಂಡು ಇಲ್ಲೇ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ನೀರಲ್ಲಿ ಹಾಕಿದ್ಮೇಲೆ ಚೆನ್ನಾಗಿ ಬರಲ್ಲ ಅದು. ಕರ್ಮೀನ್ ಸಾರಿಗೆ ಒಂದು ಕಾಯಿ ತೊಗೊಂಡಿದ್ದೀನಿ, ಸರ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 3 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲ ರುಬ್ಕೊಳ್ಳೋಣ. ಹಾಗೆ ಹಾಕಿದ್ರೆ ತೆಳ್ಳಗಿರುತ್ತೆ ಅಂತಾರೆ, ತಿನ್ನಲ್ಲ. ಒಂದು ಸ್ವಲ್ಪ ರುಬ್ಬ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಹಾಕ್ಬಿಡೋಣ. ಒಂದು ಇದು ಸಾಂಬಾರು ಪುಡಿ, ಇದು ಬೇಳೆ ಸಾಂಬಾರು ಪುಡಿ ಒಂದು 3 ಸ್ಪೂನ್ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಹುಣಸೆಹಣ್ಣು ಬಿಡಬೇಕಲ್ಲ, ಅದಕ್ಕೆ ಟೊಮೊಟೊ ಕಮ್ಮಿ ಹಾಕಿದ್ದೀನಿ. ಸಾಕು ಇಷ್ಟೇ ಹುಡಿ ಇದು. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ ಬನ್ನಿ. ಬೆಂದಿದೆಯಾ ನೋಡೋಣ ಈಗ. ಓಹೋ, ಸೂಪರ್ ಬೆಂದು ಕಲ್ಸವೆ. ಈಗ ಆಲೂಗಡ್ಡೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಜೀರಿ ತೊಳೆದು ಕಟ್ ಮಾಡಿ ಹಾಕ್ಕೋಬೇಕು ಹಿಂಗೆ. ಬದನೆಕಾಯಿ ಹಾಕಿಲ್ಲ, ಬದನೆಕಾಯಿ ತಿನ್ನಬಾರ್ದು. ಅದೇ ಖಾರ ಹಾಕ್ತೀನಿ ಈಗ. ಎಲ್ಲ ತೊಳ್ಕೊಂಡು ಹಿಂಗೆ ಹಾಕ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ಹಾಕ್ಕೊಂಡು ತೆಳ್ಳಗೆ ಮಾಡಬೇಕು, ತುಂಬ ಗಟ್ಟಿ ಮಾಡಬಾರ್ದು. ಇದು ಜಾಸ್ತಿ ಜನಕ್ಕೆ ಕೊಡ್ಬೇಕು ಕರ್ಮೀನು ಸಾಂಬಾರ, ಅದಕ್ಕೆ ಜಾಸ್ತಿ ತೆಳ್ಳಗೆ ಮಾಡ್ತಾಯಿದ್ದೀನಿ. ಈ ಚಳೀಲಿ, ಈ ಹಸಿಕಾಯಿ ಕಾಲದಲ್ಲಿ ಕರ್ಮೀನು ಸಾರು ಅಂದರೆ ಏ ನಂಗೊಂಚೂರು ಕೊಡು ಸಾಂಬಾರ ಅಂತಾರೆ ನಮ್ಮ ಹಳ್ಳಿಯಲ್ಲಿ. ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಏನು ಅಂದ್ಕೋಬೇಡಿ, ಇವು ಅಮ್ಮ ಏನಪ್ಪ ಇಷ್ಟೊಂದು ಊದೋಳು ನೀರ ಅಂತ. ಎಲ್ಲ ಚೆನ್ನಾಗಿ ಬೇಯಲಿ. ಆಮೇಲೆ ಕರ್ಮೀನು ತೊಳೆದು ಹಾಕೊಂಡು ಹುಳಿಬಿಟ್ಟು ಉಪ್ಪು ಹಾಕೊಳ್ಳೋಣ. ಕೆರೆಯೇ ನಾನು ಪಾಯಸ ಕೊಡೋನೋ ಥರ ಇದೆ ನೋಡಿ. ನಾಟಿ ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣವು. ಇದರ ತೊಳೆದು ಎಲ್ಲ ಬಿಡಿಸಿ ಹಿಂಗೆ ತೊಳ್ಕೊಂಡು ಹಾಕ್ತಾಯಿದ್ದೀನಿ ಕರ್ಮೀನ್ ಸಾರಿಗೆ. ತುಂಬ ಚೆನ್ನಾಗಿರುತ್ತೆ ಇದು ನಾಟಿ ಈರುಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಸಿ ಬಿಡ್ಸೋಕ್ಕೆ ಕಷ್ಟ, ರೇಟ್ ಜಾಸ್ತಿ. ಆದ್ರೂ ಬಿಡಿಸಿ ಮಡಿಕೊಂಡು ಹಾಕಿದ್ರೆ ಸೂಪರಾಗಿರುತ್ತೆ. ಸಾಂಬಾರು ಚೆನ್ನಾಗಾಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಕುದೀತಾ ಇದೆ, ಕಾಳು ಬೆಂದವೆ. ಸಾಂಬಾರು ಈರುಳ್ಳಿ ಹಾಕಿದ್ದೀನಿ, ಉಪ್ಪು ಹಾಕ್ಬಿಡೋಣ. ಉಪ್ಪು ಖಾರ ಎಲ್ಲ ಹಿಡೀಲಿ ಚೆನ್ನಾಗೆ. ನಂದಾದ್ಮೇಲೆ ಹಾಕ್ತೀನಿ. ಸಪ್ಪೆ ಇರ್ಬೇಕಂದ್ರೆ ಹಾಕೊಳ್ಳೋಣ. ಉಪ್ಪಾರ ನೀವು ಆಗಲ್ಲ, ಕಮ್ಮಿ ಹಾಕ್ಕೊಳ್ಳಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಳು ಬೆಂದಿದೆಯಾ ನೋಡೋಣ ಕರ್ಮೀನ್ ಸಾರ್ದು. ಎಲ್ಲ ಬೆಂದೈತೆ. ಇವಾಗ ಹುಳಿ ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಬಿಡೋಣ. ಟೊಮೆಟೊ ಹಣ್ಣು ಜಾಸ್ತಿ ಹಾಕಿದ್ದೀನಿ. ಕರ್ಮೀನ್ ಸಾರು ಚೂರು ಹುಳಿ ಜಾಸ್ತಿ ಇರಬೇಕು. ಇವಾಗ ಕರ್ಮೀನು ಹಾಕ್ಬಿಡ್ತೀನಿ ಜೊತೆಲೇ. ಎಲ್ಲ ಹುರ್ದು ತೊಳೆದು ಸೋಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ.
ಕರ್ಮೀನ್ ಸಾರಿಗೆ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಸಾಸಿವೆ ಹಾಕ್ತಾಯಿದ್ದೀನಿ. ಹಿಂಗೆ ಎಣ್ಣೆ ಕಾದಾಗ ಹಾಕೋದು, ಚಿಟಪಟ ಅನ್ಬೇಕು. ಹಾಂ, ಹೀಗೆ ಕರಿಬೇವು ಸೊಪ್ಪು, ಈರುಳ್ಳಿ ಸ್ವಲ್ಪ ಚೆನ್ನಾಗಿ, ತುಂಬ ಫ್ರೈ ಬೇಡ, ದಪ್ಪ ದರ ಫ್ರೈ ಮಾಡಿಕೊಂಡು ಕರ್ಮೀನ್ ಸಾರಿಗೆ ಒಗ್ಗರಣೆ ಹಾಕೊಳ್ಳೋಣ. ಸಾಕು, ಇಷ್ಟೇ ಬೇಯಬೇಕು, ಇನ್ನು ಜಾಸ್ತಿ ಬೇಯಿಸ್ಬಾರ್ದು. ಹಾಕ್ಕೊಳ್ಳೋಣ ಹಿಂಗೆ ಒಗ್ಗರಣೆಗೆ. ಕರ್ಮೀನ್ ಸಾರು ಘಮ ಘಮ ಅಂತ ಅದೇ. ಹಸಿಕಾಯಿ ಕಾಲ ಬಂತು ಅಂದರೆ ನಮ್ಮ ಹಳ್ಳಿ ಕಡೆ ಕರ್ಮೀನ್ ಸಾರು, ಕರ್ಮೀನ್ ಸಾರು ಯಾರ ಮನೆ ನೋಡು ಅದೇ. ಇದಕ್ಕೆ ನಗಡಿಗೆ ಜರಕ್ಕೆ ಒಂದಷ್ಟು ಸಾಂಬಾರು ಮಾಡಿಬಿಟ್ಟು ಒಂದು ಬಟ್ಲಿಗೆ ಉಯ್ಕೊಂಡು ತಣ್ಣಗೆಗೆ ಸರ್ರ ಅಂತ ಎಳಿತಾ ಇದ್ದರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಗಮ್ ಅಂತ ಇದೆ. ಸಾಂಬಾರು ಈರುಳ್ಳಿ, ಸಣ್ಣ ಈರುಳ್ಳಿ, ಆಲೂಗೆಡ್ಡೆ, ತರಕಾರಿ, ಇದು ಏನೋ ಕರ್ಮೀನು, ಸೂಪರ್ ಸಾಂಬಾರು. ಬಾಯಲ್ಲಿ ನೀರು ಬರ್ತದೆ. ಬಿಸಿ ಬಿಸಿ ಮುದ್ದೆ ಹಾಕೊಂಡು ತಿನ್ನಬೇಕು. ನಾನೊಂಚೂರು ಬಾಯಿ ಬಿಟ್ಕೊಬಿಡ್ತೀನಿ, ನನಗೆ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ನಂಗಂತೂ ಮಟನ್ ಸಾರಿಗಿನ್ನ ಈ ಕರ್ಮೀನ್ ಸಾರೇ ಕುಡಿಬೇಕು ಅನ್ನಿಸ್ತಾ ಇದೆ ಕಣಪ್ಪ. ಪುಳ್ ಪುಳ್ಗೆ ಉಳ್ಳುಳ್ಗೆ ಸೂಪರಾಗಿದೆ. ಸಾಂಬಾರು ರೆಡಿ ಇದೆ, ಸಾಕು, ಆಫ್ ಮಾಡಿಬಿಡೋಣ ಈಗ. ಬನ್ನಿ, ಬಿಸಿ ಬಿಸಿ ಮುದ್ದೆ ಹಾಕ್ಕೊಂಡು ಕುತ್ಕೊಂಡು ಇಷ್ಟು ಒಂದು ಸೌಟು ಹಿಂಗೆ ಹಾಕ್ಕೊಂಡು ಮುದ್ದೆ ಹಾಕ್ಕೊಂಡು ಮಡಿಕೊಂಡು ಉಣ್ತಾ ಇರ್ಬೇಕು ಹಿಂಗೆ. ಬನ್ನಿ, ಊಟ ಕೊಡ್ತೀನಿ ಬಿಸಿ ಬಿಸಿ ಮುದ್ದೆ. ಯಾರಿಗಾರ ಕರ್ಮೀನ್ ಸಾರು ಬೇಕಂದರೆ, ಮುದ್ದೆ ಬೇಕಂದರೆ ಕಮೆಂಟ್ ಮಾಡಿ. ಬನ್ನಿ ಚನ್ನಪಟ್ಟಣಕ್ಕೆ, ಮುದ್ದೆ ಇಕ್ಕಿ ಕರ್ಮೀನ್ ಸಾರು ಹಾಕಿ ಮೊಟ್ಟೆ ಬೇಯಿಸಿ ಊಟಕ್ಕೆ ಕೊಡ್ತೀನಿ. ಕರ್ಮೀನ್ ಸಾರು ರೆಡಿ ಇದೆ, ಬನ್ರವ ಮುದ್ದೆ ಕೊಡೋಣ. ಬಿಸಿ ಬಿಸಿ ಮುದ್ದೆಯ ಒಂದೊಂದು ಮುದ್ದೆ ಮಾಡಿ ಕೊಡ್ತೀನಿ. ಮೊಟ್ಟೆ ಬೇಯಿಸಿಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಕರ್ಮೀನ್ ಸಾರು ಬಿಟ್ಬಿಟ್ಟು ಒಂದು ಮುದ್ದೆ ಇಟ್ಟು ಮಡಗಿದ್ರೆ ಸೂಪರ್. ಹಿಂಗೆ ಅನ್ಬೇಕಯ್ಯ, ಆ ಥರ ಮಾಡ್ಕೊಡ್ತೀನಿ. ಬನ್ನಿ, ಮಾಡಿದ್ದೀನಿ, ಊಟಕ್ಕೆ ಕೊಡ್ತೀನಿ.